ನಮಸ್ಕಾರ ರೀ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಬನ್ರಿ, ಇವತ್ತಿನ ವಿಷಯ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ ಅಂದ್ರೆ ಟಾಪ್ 5 ನ್ಯೂಸ್ ಸ್ನೇಹಿತರೆ. ಬಿಗ್ ಬಿಗ್ ನ್ಯೂಸ್ ಇದ್ದಾವೆ. ಏನೇನು ನ್ಯೂಸ್ ಇದಾವೆ ಅಂತ ನಾವು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಚರ್ಚೆ ಮಾಡ್ತಾ ಇರ್ತೀವಿ. ಅದಕ್ಕಿಂತ ಮುಂಚೆ ನೀವೇನು ಮಾಡ್ತೀರಾ ಅಂದ್ರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಲೈಕ್ ಮಾಡ್ರಿ, ಹಾಗೆಯೇ ಸಬ್ಸ್ಕ್ರೈಬ್ ಕೂಡ ಆಗ್ರಿ. ಸಬ್ಸ್ಕ್ರೈಬ್ ಫ್ರೀ ಇರುತ್ತೆ. ಸಬ್ಸ್ಕ್ರೈಬ್ ಆದರೆ ನಮಗೆ ಒಳ್ಳೆ ಒಳ್ಳೆ ಟಾಪ್ ನ್ಯೂಸ್ ತರಕ್ಕೆ ಒಂದು ಹೆಲ್ಪ್ ಆಗುತ್ತೆ ಅಂತ ಹೇಳಬಹುದಾಗಿದೆ. ಸ್ನೇಹಿತರೆ, 2024ರ IPL ಅಂತೂ ಭರ್ಜರಿಯಾಗಿ ನಡೀತಾ ಇದೆ. ಮೊದಲನೇದಾಗಿ ನೋಡಬೇಕಾದ್ರೆ ಇದು ಮುಗಿದ ನಂತರ ಇವಾಗ ಜೂನ್ 2ನೇ ತಾರೀಕಿಗೆ T20 world cup ಪ್ರಾರಂಭ ಆಗಲಿದೆ. ಆ ಜೂನ್ T20ಯಲ್ಲಿ ಒಂದು ಗೊಂದಲಮಯ ಆಗ್ತಾ ಇದೆ. ಯಾಕಂದ್ರೆ ಇವಾಗ harbhajan ಸಿಂಗ್ ಮೊದಲನೇ ನ್ಯೂಸ್ ನೋಡ್ಬೇಕಾದ್ರೆ harbhajan ಸಿಂಗ್ ಅವರು ಹೇಳಿದ ಪ್ರಕಾರ ನಮ್ಮ T20ಯಲ್ಲಿ Virat ಕೊಹ್ಲಿ ಬೇಡ, ಹಾಗೆಯೇ Rohit ಶರ್ಮಾ ಬೇಡ, ಪಾಂಡ್ಯ ಬೇಡ, ಇವ್ರು ಯಾರು ಕ್ಯಾಪ್ಟನ್ ಗಿಲ್ ಬೇಡ, ಇವ್ರು ಯಾರು ಕ್ಯಾಪ್ಟನ್ ಬೇಡ, ಹಾಗೆ Sanju ಸ್ಯಾಮ್ಸನ್ ಅವರು ಕ್ಯಾಪ್ಟನ್ ಆಗ್ಬೇಕಂತ ಒಂದು ನ್ಯೂಸ್ ಕೊಡ್ತಾ ಇದ್ದಾರೆ. ಇಲ್ಲಿ ಯಾರಂದ್ರೆ harbhajan ಸಿಂಗ್ ಅವರು ಒಂದು ಅಭಿಪ್ರಾಯ ಪಡ್ತಾ ಇದ್ದಾರೆ. ಅವರು ನಮ್ಮ ಇಂಡಿಯನ್ ಟೀಮಿಗೆ ಒಂದು ಒಳ್ಳೆ ರೀತಿಯಾಗಿ ಕ್ಯಾಪ್ಟನ್ ಮುನ್ನಡೆಸ್ತಾರೆ, Sanju ಸ್ಯಾಮ್ಸನ್ ಅವರು ಕ್ಯಾಪ್ಟನ್ ಆಗ್ಬೇಕಂತ harbhajan ಸಿಂಗ್ ಅವರು ಹೇಳ್ತಾ ಇದ್ದಾರೆ. ಇಲ್ಲಿ ಇನ್ನೊಂದು ಮಾತು ಏನಪ್ಪಾ ಅಂದ್ರೆ ಇವಾಗ ನೋಡ್ಬೋದು, ಯಶಸ್ವಿ ಜೈಸ್ವಾಲ್ ಅವರನ್ನು ಪಿಕ್ ಮಾಡಿರಲಿಲ್ಲ T20 world ಕಪ್ಗೆ. ಮಾಡಿದ್ರು ಕೂಡ ಒಂದು ಪಂದ್ಯ ಶತಕ ಬಂತು ಅವ್ರ ಕಡೆಯಿಂದ, ದಾಖಲೆಯ ಶತಕ ಬಂತು ಅಂತ ಹೇಳ್ಬೋದು. ಎರಡನೇ ದಾಖಲೆ ಶತಕ ಬಂತು ಅವ್ರದ್ದು. ಈ ದಾಖಲೆ ನೋಡಿ ಅಜಿತ್ ಅಗರ್ಕರ್ ಅವರು ಇವಾಗ ಭಾರತ ತಂಡದ 4 ಟಾಪ್ ಆರ್ಡರ್ ಬ್ಯಾಟ್ಸ್ಮನ್ ಆಯ್ಕೆ ಮಾಡ್ಕೊಂಡಿದ್ದಾರೆ. ಮೊದಲನೇದಾಗಿ Rohit ಶರ್ಮಾ ಮತ್ತು ಯಶಸ್ವಿ ಜೈಸ್ವಾಲ್ ಅವರು ಓಪನಿಂಗ್ ಮಾಡ್ತಾರೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಓಪನಿಂಗ್ ಇವ್ರು ಎರಡು ಆಟಗಾರರು ಓಪನಿಂಗ್ ಮಾಡ್ತಾರೆ. ಮೂರನೇ ನಂಬರ್ Virat ಕೊಹ್ಲಿ, ನಾಲ್ಕನೇ ನಂಬರ್ಗೆ ಸೂರ್ಯಕುಮಾರ್ ಯಾದವ್ ಕೂಡ ಆಡ್ತಾರೆ. ಈ 4 ಆಟಗಾರರು ಪ್ಲೇಯಿಂಗ್ ನಲ್ಲಿ ಫಿಟ್ ಆಗಿರ್ತಾರೆ ಅಂತ ಈ ಖಡಕ್ಕಾಗಿ ಉತ್ತರ ಕೊಟ್ಟಿದ್ದಾರೆ. ಈಗ ತಾನೇ ಬಂದಂತ ವಿಶೇಷ ನ್ಯೂಸ್ ಇದು. ಹಾಗೇನೆ ನಾಲ್ಕನೇ ನ್ಯೂಸ್, ಮೂರನೇ ನ್ಯೂಸ್ ನೋಡ್ಬೇಕಾದ್ರೆ ಇವಾಗ ಜೈಸು ಯಾರಂದ್ರೆ ನಮ್ಮ ಯುಜ್ವೇಂದ್ರ ಚಹಲ್ ಅವರು T20 world ಕಪ್ಗೆ ಸೆಲೆಕ್ಟ್ ಆಗಿದ್ದಾರೆ. ಅವರು ನಿನ್ನೆ ನಡೆದಂಥ ಪಂದ್ಯದಲ್ಲಿ ಒಂದು ವಿಕೆಟ್ ಪಡೆಯುವ ಮುಖಾಂತರ IPL ನಲ್ಲಿ ಹಿಸ್ಟ್ರಿ ಮಾಡಿದ್ದಾರೆ. 200 ವಿಕೆಟ್ ಪಡೆಯುವ ಮುಖಾಂತರ ದೊಡ್ಡ ದಾಖಲೆ ಕೂಡ ಬರೆದಿದ್ದಾರೆ. ಹಾಗೆಯೇ T20ಯಲ್ಲಿ 96 ಪಡೆದಿದ್ದಾರೆ, ವಿಕೆಟ್ ತೆಗೆದಿದ್ದಾರೆ. ಹಾಗೆಯೇ IPL ನಲ್ಲಿ 200 ವಿಕೆಟ್ ಪಡೆದಿದ್ದಾರೆ. ಅದರಿಂದನೇ ಇವಾಗ ಮತ್ತೆ T20ಗೆ ಒಂದು ಎಂಟ್ರಿ ಕೊಡ್ತಾ ಇದ್ದಾರೆ ಚಹಲ್ ಅಂತ ಹೇಳ್ಬೋದಾಗಿದೆ. ಹಾಗಾಗಿ ನಾಲ್ಕನೇ ನ್ಯೂಸ್ ನೋಡ್ಬೇಕಾದ್ರೆ ನೀವು ಕೂಡ ಕೇಳಿರ್ಬೋದು. ಯಾಕಂದ್ರೆ ನಮ್ಮ ಇರ್ಫಾನ್ ಪಠಾಣ್ ಅವರು ಕೂಡ ಹೇಳಿದ್ದಾರೆ, ಭಾರತ T20 world ಕಪ್ಗೆ ಆ್ಯಸ್ ಎ ಓಪನರ್ ಆಗಿ ನಮ್ಮ Rohit ಶರ್ಮಾ ಮತ್ತು ಯಾರಿರ್ಬೇಕಂತ ಯಶಸ್ವಿ ಜೈಸ್ವಾಲ್ ಅವರು ಇರ್ಬೇಕಂತ ಹೇಳ್ತಾ ಇದ್ದಾರೆ. ಮೂರನೇ ನಂಬರ್ಗೆ Virat ಕೊಹ್ಲಿ ಅಂತ ಹೇಳ್ತಾ ಇದ್ದಾರೆ. ಇದು ನಿರ್ಲಕ್ಷಿಸ್ರಿ, ಒಂದು T20 world cup ಒಂದು ಸಾರಿ ಮಿಸ್ ಆದರೆ ಮತ್ತೆ ಸಿಗೋದಿಲ್ಲ, ನೀವು ಒಳ್ಳೆ ರೀತಿಯ ಆಯ್ಕೆ ಮಾಡ್ರಿ ಅಂತ ಕೂಡ ಒಂದು ಸಂದೇಶ ರವಾನಿಸ್ತಾ ಇದ್ದಾರೆ ಇರ್ಫಾನ್ ಪಠಾಣ್ ಅವರು. ಹಾಗಾಗಿ ನಮ್ಮ RCB ತಂಡದ Virat ಕೊಹ್ಲಿ ಅವರು ಕೂಡ ಸಖತ್ ಬ್ಯಾಟರು, ಎವರೇಜ್ ಇದೆ ಅವ್ರ ಹತ್ರ. Virat ಕೊಹ್ಲಿ ಅವರು ಓಪನಿಂಗ್ ಅಂತ ಹೇಳ್ತಾರೆ, ಅವರಿಗೆ ಓಪನಿಂಗ್ ಆಡಿಸ್ಬೇಡ್ರಿ ಅಂತ ಯಾರು ಹೇಳ್ತಾ ಇದ್ದಾರೆ ಅಂದರೆ ಇರ್ಫಾನ್ ಪಠಾಣ್ ಅವರು ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ಒಂದು ಬ್ರೇಕಿಂಗ್ ನ್ಯೂಸ್ಗಳಿದ್ದಾವೆ ಸ್ನೇಹಿತರೆ. ಇನ್ನೂ ದೊಡ್ಡ ದೊಡ್ಡ ನ್ಯೂಸ್ ತರ್ತಾ ಇರ್ತೀವಿ. ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗ್ರಿ, ಸಪೋರ್ಟ್ ಮಾಡಿರಿ. ನಾವು ಇದೇ ರೀತಿಯಾಗಿ ಲೈವ್ ಆಗಿ ಬಿಟ್ಟು ತರ್ತಾ ಇರ್ತೀವಿ. ಧನ್ಯವಾದಗಳು ರೀ. ಸಿಗೋಣ್ರಿ ಮುಂದಿನ ವಿಡಿಯೋದಲ್ಲಿ. Bye bye, take care.